Friends, welcome back to my channel. ನಾನು ಶೋಭಾ. ನಾನಿವತ್ತು ತುಂಬಾ ಟೇಸ್ಟಿಯಾಗಿರುವಂಥ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇವತ್ತಿನ ರೆಸಿಪಿ ಬಂದು ನಾನು ಜಾಮೂನ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಗೊತ್ತಿರತ್ತೆ, ಬಟ್ ಮನೆಯಲ್ಲಿ ಏನಾದರೂ ಬನ್ ಆಗಲಿ ಬ್ರೆಡ್ ಆಗಲಿ ಸೊ ಮಿಕ್ಕಿದಾಗ ಈ ರೀತಿಯಾಗಿ ಜಾಮೂನ್ ಮಾಡ್ಕೋಬೋದು ಅಂಥೇಳಿ ಇವತ್ತಿನ ಬ್ಲಾಗಲ್ಲಿ ನಿಮಗೆಲ್ಲರಿಗೋಸ್ಕರನೂ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಕರೆಕ್ಟಾಗಿ ಹತ್ತು ನಿಮಿಷ ಒಳಗಡೆ ಸೊ ಈ ಜಾಮೂನ್ನ ರೆಡಿ ಮಾಡಿಬಿಡ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡೋದು ಅಂತ ಹೇಳಿ ಸೊ ಗುಲಾಬ್ ಜಾಮೂನ್ ಮಾಡೋದನ್ನು ನೋಡ್ಕೊಬರೋಣ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಸೊ ಒಂದು ಸರಿ ಟ್ರೈ ಮಾಡಿದ್ರೆ ಸೊ ಪ್ರತಿ ಸರಿನೂ ನೀವು ಸೊ ಬನ್ನಾಗಲಿ ಬ್ರೆಡ್ಡಿಂದ ಆಗಲಿ ಸೊ ಜಾಮೂನ್ ಮಾಡ್ಕೋತೀರಾ. ಸೊ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ. ಮೊದಲಿಗೆ ನಾನು ಸಕ್ಕರೆ ಪಾಕನ ಮಾಡ್ಕೊತೀನಿ, ಆಮೇಲೆ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡ್ಕೊಬರೋಣ. ಒಂದು ಪಾತ್ರೆಗೆ ಸಕ್ಕರೆನ ಹಾಕ್ಕೊಳ್ಳೋಣ. ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಳ್ಳೋಣ. ಸೊ ಪಾಕ ಮಾಡಬೇಕಲ್ವ, ಸಕ್ಕರೆ ಬೆಂದು ಒಂದೆಳೆ ಪಾಕನ ಮಾಡ್ಕೋಬೇಕು. ಹಾಗೆ ಏಲಕ್ಕಿ ಪುಡಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಸೊ ಇಷ್ಟನ್ನು ಹಾಕಿ ಚೆನ್ನಾಗಿ ಪಾಕನ ಮಾಡ್ಕೊಂಡು ಬಂದ್ಬಿಡೋಣ. ಇಟ್ಕೊಂಡ್ಬಿಟ್ಟು ಸೊ ಇವಾಗ ಸಕ್ಕರೆ ಪಾಕ ಆಗ್ತಾ ಇರಲಿ. ಸಕ್ಕರೆ ಪಾಕ ಆಗುವಷ್ಟರಲ್ಲಿ ನಾವು ಈ ಕಡೆ ಜಾಮೂನಿಗೆ ರೆಡಿ ಮಾಡ್ಕೊಂಬಿಡೋಣ. ನೋಡಿ, ಸಕ್ಕರೆ ಪಾಕ ಕೂಡ ಆಗ್ತಾ ಇದೆ. ಇನ್ನೊಂದು ಸ್ವಲ್ಪ ಕೂತ್ರೆ ಸಕ್ಕರೆ ಪಾಕ ಕೂಡ ರೆಡಿ ಆಯಿತು. ಇದು ಪಾಕ ರೆಡಿ ಆಗುವಷ್ಟರಲ್ಲಿ ನಾವು ಜಾಮೂನ್ನ ರೆಡಿ ಮಾಡ್ಕೊಳ್ಳೋಣ. ಸೊ ಒಂದೇಳೆ ಪಾಕ ಆಗಬೇಕು. ಸೊ ಇದಿನ್ನೂ ಆಗಿಲ್ಲ, ಇನ್ನೂ ಆಗಬೇಕು. ಸಕ್ಕರೆ ಪಾಕ ಕೂಡ ರೆಡಿ ಆಯಿತು. ನೋಡ್ಬೋದು ಫ್ರೆಂಡ್ಸ್, ಈ ರೀತಿ ಆಗಿರಬೇಕು ಸಕ್ಕರೆ ಪಾಕ ಕೂಡ. ಸೊ ಇವಾಗ ಬಿಸಿ ಬಿಸಿ ಪಾಕಕ್ಕೆ ಹಾಕಿ ಒಂದು ಹತ್ತು ನಿಮಿಷ ಹಾಗೆ ಬಿಟ್ಬಿಡೋಣ. ಸೊ ಗ್ಯಾಸ್ ಆಫ್ ಮಾಡ್ಕೊತೀನಿ. ನೋಡಿ, ನಾನು ಬನ್ ತಗೊಂಡಿದ್ದೀನಿ ಇವತ್ತು. ಬಂದು ಬನ್ನಾಗಲಿ ಬ್ರೆಡ್ ಆಗಲಿ ಸೊ ಅದರದ್ದು ಜಾಮೂನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಬನ್ನಿತ್ತು ಹಾಗಾಗಿ ಸೊ ಮನ್ ಬನ್ನಿನ ಮೇಲ್ಭಾಗ ಏನಿದೆ ಸೊ ಇದನ್ನೆಲ್ಲ ರಿಮೂವ್ ಮಾಡ್ಕೋಬೇಕು. ಸೊ ಇದೆಲ್ಲನೂ ಪೂರ್ತಿಯಾಗಿ ರಿಮೂವ್ ಮಾಡ್ಕೊಳ್ಳೋಣ. ನೀವು ಬ್ರೆಡ್ ಇರುತ್ತಲ್ಲ, ಸೊ ಬ್ರೆಡ್ಡೇ ಹಾಕಿ ಮಾಡ್ಕೊಳ್ಳಿ. ಇದೆಲ್ಲ ರಿಮೂವ್ ಮಾಡಿಕೊಂಡು ಸೊ ಇದನ್ನು ನಾವು ಬ್ರೆಡ್ ಕ್ರಮ್ಸ್ ಆಗಿ ಯೂಸ್ ಮಾಡ್ಬೋದು. ಮತ್ತು ಒಳಗಡೆ ಇರುವಂಥ ವೈಟ್ ಭಾಗನ ನಾನು ತಗೊಳ್ತೀನಿ ಫಸ್ಟು. ಇದೆಲ್ಲ ತೆಗೆದುಬಿಡೋಣ. ಇದೆಲ್ಲ ಈ ರೀತಿಯಾಗಿ ಪೂರ್ತಿಯಾಗಿ ಬನ್ನ ಈ ರೀತಿಯಾಗಿ ತೆಗೆದ್ಬಿಟ್ರೆ ಈಸಿಲಿ ಬಂದುಬಿಡತ್ತೆ. ಸೊ ನಾನೆಲ್ಲ ಬ್ರೆಡ್ದು ಈ ರೀತಿಯಾಗಿ ಸಿಪ್ಪೆ ಎಲ್ಲ ತೆಗೆದು ಮೇಲೆದು ತೆಗೆದುಬಿಡ್ತೀನಿ. ಇದು ಫ್ರೆಂಡ್ಸ್, ಮೇಲೆ ಭಾಗ ಎಲ್ಲನೂ ನಾನು ತೆಗೆದಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಇದೆ, ಏನು ತೊಂದರೆ ಇಲ್ಲ, ಇಷ್ಟು ಮಾತ್ರ ಇದ್ದರೆ ಸಾಕು. ಬ್ರೆಡ್ ಆದರೆ ಈಸಿಲಿಯಾಗಿ ನಾವು ಎಡ್ಜಸ್ನ ಕಟ್ ಮಾಡ್ಕೋಬೋದು. ಇದೊಂದು ಸ್ವಲ್ಪ ಕಷ್ಟ ಆಗುತ್ತೆ ನೋಡಿ. ಇದನ್ನೆಲ್ಲ ನಾನು ಇದನ್ನು ತವದ ಮೇಲೆ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಬ್ರೆಡ್ ಕ್ರಮ್ಸ್ ಥರ ಮಾಡ್ಕೋತೀನಿ. ಇಲ್ಲ ಹಂಗೆ ಒಣಗಿಸ್ಬಿಟ್ಟು ಪುಡಿ ಮಾಡಿ ಒಂದು ಡಬ್ಬಕ್ಕೆ ಹಾಕಿಟ್ಕೊಂಡ್ರು ಕೂಡ ಆಗುತ್ತೆ. ಸೊ ಇವಾಗ ನಾನು ಇದನ್ನು ಸ್ವಲ್ಪ ಸ್ವಲ್ಪ ಈ ಥರ ಪುಡಿನ ಮಾಡ್ಕೋತೀನಿ. ಕೈಯಿಂದನೂ ಪುಡಿ ಮಾಡ್ಕೋಬೋದು, ಇಲ್ಲ ಮಿಕ್ಸಿ ಜಾರಲ್ಲೂ ಹಾಕ್ಕೋಬೋದು. ನಾನು ಕೈಯಿಂದನೇ ಪುಡಿ ಮಾಡ್ಕೋತಾ ಇದ್ದೀನಿ. ಪೂರ್ತಿಯಾಗಿ ಇದೇ ರೀತಿಯಾಗಿ ಎಲ್ಲನೂ ಇದೇ ರೀತಿ ಪುಡಿ ಮಾಡ್ಕೊಂಬಿಡೋಣ.
ನಾನು ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಇದನ್ನು ಹಿಟ್ಟು ರೀತಿಯಲ್ಲಿ ಕಲಿಸ್ಕೊಂಬಿಡೋಣ. ಒಂದು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಚೆನ್ನಾಗಿ ಹಿಟ್ಟು ರೀತಿಯಲ್ಲಿ ನಾದ್ಕೋಬೇಕು. ಇವಾಗ ಇದಕ್ಕೆ ಬೇಕಾದರೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಹಾಲಿನ ಪುಡಿ ಕೂಡ ಸೇರಿಸ್ಕೋಬೋದು. ನೋಡಿ, ನಾನು ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಚೆನ್ನಾಗಿ ಕಿವುಚ್ಕೊಂಡು, ಇದು ಗಂಟೆಗಳು ಏನೂ ಇರಬಾರ್ದು. ಸೊ ನಮಗೆ ಮೈದಾ ಹಿಟ್ಟು ಗೋಧಿ ಹಿಟ್ಟು ಹೆಂಗಿರುತ್ತೋ ಸೊ ಆ ರೀತಿಯಾಗಿ ಡೋ ರೆಡಿ ಮಾಡ್ಕೋಬೇಕು. ಸೊ ನಾನು ಇದನ್ನೆಲ್ಲ ಫಸ್ಟು ನೀಟಾಗಿ ಈ ರೀತಿಯಾಗಿ ಕಲಿಸ್ಕೊಂಡ್ಬಿಡ್ತೀನಿ. ಅಂದರೆ ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ನನಗೆ ಈ ಕಪ್ಪಿಂದ ಒಂದು ಕಪ್ ಪೂರ್ತಿಯಾಗಿ ಹಾಲಾಯಿತು ನಾಲ್ಕು ಬನ್ನಿಗೆ. ಇದನ್ನು ಇದೇ ರೀತಿಯಾಗಿ ಚೆನ್ನಾಗಿ ನಾದ್ಕೊಂಡ್ಬಿಡ್ತೀನಿ. ಸೊ ನೋಡ್ಬೋದು ಫ್ರೆಂಡ್ಸ್, ಸಾಫ್ಟಾಗಿ ನಾನು ಡೋನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಇನ್ನೊಂದು ಸರಿ ನಾದ್ಕೊಂಡು ಜಾಮೂನ್ನ ಕಟ್ಕೊಳ್ಳೋಣ. ಕೈಗೆಲ್ಲ ಅಂಟಬಾರ್ದು ಅನ್ನೋದಕ್ಕೋಸ್ಕರ ಒಂದು ಸ್ವಲ್ಪ ಎಣ್ಣೆ ಹಾಕಿ, ನಾವು ಹೆಂಗೆ ಗೋಧಿ ಹಿಟ್ಟೆಲ್ಲ ನಾದ್ಕೋತೀವೋ ಸೊ ಅದೇ ರೀತಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ನಾದ್ಕೊಂಡ್ಬಿಡೋಣ. ನೋಡಿ, ಆಯಿತು, ರೆಡಿ ಆಯ್ತಲ್ವ. ಸೊ ಬನ್ನಿ, ಇದನ್ನು ಸಣ್ಣ ಸಣ್ಣದ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನ ಕಟ್ಕೊಳ್ತೀನಿ. ನಿಮ್ಗೆ ಯಾವ ಸೈಜ್ ಬೇಕು ನೋಡಿಕೊಂಡು ಉಂಡೆನ ಕಟ್ಕೊಳ್ಳಿ. ನೋಡಿ, ಈ ರೀತಿ ಇರಬೇಕು. ನಾನು ಅಷ್ಟೇ ಎಲ್ಲನೂ ಇದೇ ರೀತಿಯಾಗಿ ಉಂಡೆಗಳನ್ನ ಕಟ್ಕೊಳ್ತಾ ಇದ್ದೀನಿ. ಸೊ ಜಾಸ್ತಿ ಏನಿಲ್ಲ, ಸಾಫ್ಟಾಗಿ ಈ ರೀತಿಯಾಗಿ ಬ್ರಷ್ ಮಾಡ್ಕೊಂಡು ಸಾಕು, ಒಳ್ಳೆ ಉಂಡೆಗಳು ರೆಡಿ ಆಗುತ್ತೆ. ಸೊ ನಾನೆಲ್ಲನೂ ಇದೇ ರೀತಿ ಮಾಡ್ಕೋತೀನಿ. ಎಣ್ಣೆ ಕೂಡ ಬಿಸಿ ಆಗೋದಕ್ಕೆ ಇಡ್ತಾ ಇದ್ದೀನಿ. ಸೊ ಎಣ್ಣೆ ನಾನು ಉಂಡೆನ ಕಟ್ಕೊಳ್ಳೋ ಅಷ್ಟರಲ್ಲಿ ಎಣ್ಣೆ ಕೂಡ ಬಿಸಿ ಆಗ್ತಾ ಇರಲಿ. ಸೊ ಸ್ವಲ್ಪ ಎಣ್ಣೆಯಲ್ಲೇ ಜಾಸ್ತಿ ಜಾಮೂನ ಕರಿಬೋದು. ನೋಡಿ, ನಿಧಾನಕ್ಕೆ ಇದೇ ರೀತಿಯಲ್ಲಿ ಉಂಡೆನ ಕಟ್ಕೊಂಡ್ರೆ ಆಯಿತು. ಸೊ ನಾನು ಯಾವ ಸೈಜನ್ನು ಇರಲಿ ಅಂತ ಹೇಳ್ಬಿಟ್ಟು ಸೊ ನಾನು ಕಡಿಮೆ ಅಂದರೆ ನಾನು ಒಂದು ಐದು ಬನ್ ಹಾಕಿ ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಜನ ಇದ್ರೆ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಮಾಡೋರಾದರೆ ಒಂದು ಸ್ವಲ್ಪನೇ ಮಾಡ್ಕೊಂಡು ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬಂದರೆ ಇನ್ನೊಂದು ಸರಿ ಜಾಸ್ತಿ ಮಾಡ್ಕೋಬೋದು. ಇದೇ ಜಾಮೂನ್ನ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮಾಡಿಕೊಂಡು ಡ್ರೈ ಜಾಮೂನ್ ಕೂಡ ಮಾಡ್ಕೋಬೋದು. ಸೊ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಎಲ್ಲ ಜಾಮೂನು ಇದೇ ರೀತಿಯಾಗಿ ರೌಂಡ್ ರೌಂಡ್ ಆಗಿ ಮಾಡಿ ಎತ್ತಿಕೊಂಡಿದ್ದೀನಿ ಪ್ಲೇಟಲ್ಲಿ. ಸೊ ಇವಾಗ ಎಣ್ಣೆ ಕೂಡ ಬಿಸಿಯಾಗಿರುತ್ತೆ, ಇದನ್ನು ಕರೆದು ಬಿಡೋಣ. ಇವಾಗ ಗ್ಯಾಸ್ನ ಪೂರ್ತಿಯಾಗಿ ಕಡಿಮೆ ಉರಿ ಇಟ್ಕೊಂಡು, ಸೊ ಎಣ್ಣೆ ಕೂಡ ಬಿಸಿಯಾಗಿದೆ. ಸೊ ನಿಧಾನಕ್ಕೆ ಹಾಕೊಳ್ಳೋಣ ಎಲ್ಲನೂ. ಫುಲ್ ಕಡಿಮೆ ಉರಿ ಇಟ್ಕೊಳ್ಬೇಕು, ಇಲ್ಲಾಂದರೆ ಒಳಗಡೆ ಹಸಿ ಹಸಿ ಹಂಗೆ ಇರುತ್ತೆ. ನೋಡಿ, ಎಲ್ಲ ಜಾಮೂನು ಹಾಕಿದ್ದೀನಿ. ಸೊ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಎಷ್ಟೆಷ್ಟು ದಪ್ಪ ಆಗುತ್ತೆ ಅಂಥೇಳಿ ನೋಡ್ಬೋದು. ಸೊ ನಿಧಾನಕ್ಕೆ ಇದೇನು ತಳ ಕಂಟ್ಕೊಳ್ಳೋದು ಕಚ್ಕೊಳ್ಳೋದು ಅದೆಲ್ಲ ಏನೂ ಆಗೋದಿಲ್ಲ. ಸೊ ಕಡಿಮೆ ಉರಿಯಲ್ಲಿ ಎಲ್ಲನೂ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಕರ್ಕೊಂಡ್ಬಿಡೋಣ. ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ.
ಮತ್ತು ತುಂಬಾ ಟೇಸ್ಟಿಯಾಗಿ ಇರುತ್ತೆ ಈ ರೀತಿ ಬನ್ನಾಗಲಿ ಬ್ರೆಡ್ದಾಗಲಿ ಜಾಮೂನ್ ಮಾಡಿದಾಗ. ಪಾಕ ಕೂಡ ರೆಡಿ ಆಗ್ತಾ ಇದೆ, ನೋಡ್ಬೋದು. ಇನ್ನೊಂದು ಎರಡು ನಿಮಿಷ ಆದರೆ ಪಾಕ ಕೂಡ ರೆಡಿ ಆಗುತ್ತೆ. ಬಿಸಿ ಪಾಕಕ್ಕೆ ಹಾಕ್ಬಿಟ್ರೆ ತುಂಬಾ ಚೆನ್ನಾಗಿ ಹಿರ್ಕೊಳ್ಳುತ್ತೆ ಜಾಮೂನ್ಗೆಲ್ಲನೂ. ಹೌದು ಫ್ರೆಂಡ್ಸ್, ಈ ಥರ ಆಗಿ ಕಲರ್ ಅಂದರೆ ಗೋಲ್ಡನ್ ಬ್ರೌನ್ ಕಲರ್ ಆಗಿದೆಯಲ್ಲ, ಸೊ ಇವಾಗ ತೆಗೆದುಬಿಡೋಣ. ಸೊ ಆಗಿದೆ ಇದು. ಇದೆಲ್ಲನೂ ಒಂದು ಪ್ಲೇಟಿಗೆ ತೆಗೆದುಬಿಟ್ಟು ಮತ್ತೆ ಹಾಕ್ಕೊಳ್ಳೋಣ. ಸೊ ಇಷ್ಟು ಮಾತ್ರ ಆದರೆ ಸಾಕಾಗತ್ತೆ. ನೋಡಿ, ಇನ್ನೊಂದು ಸ್ವಲ್ಪ ಇದೆ, ಇದನ್ನು ಹಾಕ್ಕೋತಾ ಇದ್ದೀನಿ. ಹೌದು ಫ್ರೆಂಡ್ಸ್, ಪಾಕ ಕೂಡ ರೆಡಿಯಾಗಿದೆ. ಇವಾಗ ನಾನು ಇದು ಪಾಕ ಬಿಸಿ ಇರುವಾಗಲೇ ಜಾಮೂನ್ ಏನಿದೆ ಇದನ್ನು ಕರ್ದಿರೋ ಜಾಮೂನ ಹಾಕ್ಕೊಂಬಿಡೋಣ. ಒಂದು ಅರ್ಧ ಗಂಟೆ ಹಾಗೆ ಬಿಟ್ಬಿಡೋಣ. ಇದು ರಸ ಎಲ್ಲ ಹೀರ್ಕೊಂಡು ತುಂಬಾ ಸಾಫ್ಟಾಗಿ ಆಗಿರುತ್ತೆ. ಸೊ ಆಮೇಲೆ ನಾನು ಯಾವ ರೀತಿ ಆಗಿದೆ ಅಂತ ಹೇಳಿ ಮತ್ತೆ ತೋರಿಸ್ತೀನಿ ನಿಮಗೆ. ಇದು ಕೂಡ ಆಯಿತು, ಇದನ್ನು ಕೂಡ ತೆಗೆದುಬಿಡೋಣ. ಸೊ ಇಷ್ಟಾದರೆ ಸಾಕಾಗತ್ತೆ. ಇವಾಗ ಇದನ್ನು ಕೂಡ ನಾನು ಸಕ್ಕರೆ ಪಾಕಕ್ಕೆ ಸೇರಿಸ್ಕೊಂಡ್ಬಿಡ್ತೀನಿ. ತುಂಬಾ ರುಚಿಯಾಗಿರುತ್ತೆ. ಸೊ ಇದನ್ನು ಕರೀತಾ ಇದ್ದಂಗೆ ಗಮ್ ಅಂತ ಇದೆ ಸ್ಮೆಲ್ಲು, ಅಷ್ಟು ರುಚಿಯಾಗಿ ಬರುತ್ತೆ. ಸೊ ಬನ್ನಿ ಹೌದು ಫ್ರೆಂಡ್ಸ್, ನಾನು ಇದನ್ನು ಒನ್ ಅವರ್ ಆಯಿತು. ಸೊ ಪಾಕ ಎಲ್ಲ ಚೆನ್ನಾಗಿ ಹೀರ್ಕೊಂಡು ಸಾಫ್ಟ್ ಆಗಿದೆ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಜ್ಯೂಸಿಯಾಗಿ ಆಗಿದೆ ಅಂತೇಳಿ. ಸೊ ಇದನ್ನು ನೈಟ್ ಮಾಡಿ ಬೆಳಿಗ್ಗೆ ತಿಂದರೂ ಕೂಡ ಆಯಿತು, ತುಂಬಾ ಚೆನ್ನಾಗಾಗಿದೆ. ಸೊ ನಾನಿವಾಗ ನಿಮಗೆ ವಿಡಿಯೋಲ್ಲಿ ತೋರಿಸ್ಬೇಕು, ಹಾಗಾಗಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಸೊ ಬನ್ನಿಂದ ಮಾಡಿರೋದು ಅಂಥೇಳಿ ಗೊತ್ತೇ ಆಗೋದಿಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ತುಂಬಾ ಟೇಸ್ಟಿಯಾಗಿರೋವಂಥ ಜಾಮೂನ್ ರೆಡಿ ಆಯಿತು. ಸೊ ನಿಮ್ಗೆ ಇವಾಗ ಸ್ಪೂನಿಂದ ಕೂಡ ಕಟ್ ಮಾಡಿ ತೋರಿಸ್ತೀನಿ ಯಾವ ಥರ ಆಗಿದೆ ಅಂಥೇಳಿ. ಸೊ ನೀವು ನೋಡ್ಬೋದು. ಸೊ ನೋಡ್ಬೋದು ಫ್ರೆಂಡ್ಸ್, ಇವಾಗ ಸ್ಪೂನಿಂದ ಕೂಡ ಕಟ್ ಮಾಡಿ ತೋರಿಸ್ತೀನಿ ನಿಮ್ಗೆ ಎಷ್ಟು ಸಾಫ್ಟಿಯಾಗಿ ಎಷ್ಟು ಚೆನ್ನಾಗಾಗಿದೆ ಅಂಥೇಳಿ ನೋಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಸೊ ಒನ್ ಅವರ್ ಇಟ್ಬಿಟ್ರೆ ಸಾಕು, ಚೆನ್ನಾಗಿ ಪಾಕ ಎಲ್ಲ ಹೀರ್ಕೊಂಡು ತುಂಬಾ ರುಚಿಯಾಗಿರುತ್ತೆ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ತುಂಬಾ ರುಚಿಯಾಗಿರೋ ಅಂಥ ಬನ್ನಿಂದ ಮಾಡಿರೋ ಅಂಥ ಜಾಮೂನ್ ರೆಸಿಪಿನ ಶೇರ್ ಮಾಡಿದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ ಇಲ್ಲಿಗೆ ಮುಗಿಸಿ ಮತ್ತೆ ನಾಳೆ ಇನ್ನೊಂದು ಹೊಸ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಬಾಯ್. ಸೊ ಸುಮಾರು ದಿವಸ ಗುಂಟ ಕೂಡ ನಾವು ಸ್ಟೋರ್ ಮಾಡಿ ಇಡ್ಬೋದು ಫ್ರೆಂಡ್ಸ್. ಆದರೆ ಇದನ್ನು ಮಕ್ಕಳ ಕೈಯಲ್ಲಿ ಕೊಟ್ಟರೆ ಸೊ ಒಂದೇ ದಿವಸ ಖಾಲಿ ಆಗುತ್ತೆ. ಸೊ ನಿಮ್ಗೆ ಇಷ್ಟ ಆಯ್ತಲ್ವಾ?